ಕಂದ ಕಂದ.
ಓ
ಕಂದ ಕಂದ.
ಓ ಓ
ಅಂತೋಂ ಭಜತ್ಕರಂ ಭಂ ಓಂ ಭಜತ್ಕರಂ ಭಂ ಓಂ ಭಜತ್ಕರಂ ಭಂ. ಹಲೋ,
ಫೋನ್ ಮಾಡಿದ್ರೆ?
ಒಂದು ಕಷ್ಟದಲ್ಲಿ ಒಂದು ಮಿಷ್ಟದಲ್ಲಿ ನಿನ್ನ ವಿಚಾರಗಳನ್ನು ಮಾತನಾಡಿಕೊಂಡು ನಿನಗೆ ಒಳ್ಳೆ ಒಳ್ಳೆ ಪುರಸ್ಕಾರಗಳನ್ನು ಮಾಡಿ, ನಿನಗೆ ಒಳ್ಳೆ ಪೂಜೆಯನ್ನು ಪುರಸ್ಕಾರಗಳನ್ನು ಮಾಡಿ, ಇವತ್ತು ಅಮಾವಾಸ್ಯೆ ಆಳ ಅಮಾವಾಸ್ಯೆ ವಿನಾಯಕನ ವಿಘ್ನ ವಿನಾಶಕವನ್ನು ಮಾಡಿ ನಿನಗೆ ಪೂಜೆಯನ್ನು ಮಾಡಿ ನಿನಗೆ ಒಳಿತಾಗ ಮಾಡಬೇಕಾದ್ರೆ ಒಂದು ದುಷ್ಟಶಕ್ತಿನ ಒಂದು ಅಡ್ಡಕ್ಕೆ ಬಂದು ಆ ದುಷ್ಟಶಕ್ತಿಯನ್ನು ನಾನು ಹೊಡೆದೋಡಿಸಿ ನಿನಗೆ ಒಳ್ಳೆಯದನ್ನು ಮಾಡಿ ಇವತ್ತು ನಿನಗೆ ಸಕಲ ಸೌಭಾಗ್ಯ ಸಮೃದ್ಧಿ ಎಲ್ಲ ಮಾಡಿ ಐಶ್ವರ್ಯ ಧನ ಲಾಭ ಮತ್ತು ಆಯಸ್ಸು ಧೈರ್ಯ ಲಾಭ ಶಕ್ತಿ ಮುಕ್ತಿ ಮತ್ತು ಮನೆ ಮಠ ಮಂತ್ರಗಳಿಂದ ನಿನ್ನೆಲ್ಲ ಶಕ್ತಿಗಳನ್ನೆಲ್ಲ ತೃಪ್ತಿ ಮಾಡಿ ನಿನಗೆ ತೃಪ್ತಿಯಾಗಿ ಇರಿಸಬೇಕು ಅಂತ ಹೇಳಿ.
ಹಿಂಗೆ ಅಯ್ಯೋ ಅಯ್ಯೋ ಅಯ್ಯೋ, ನಮ್ಮ ಒಂದೊಂದೇ ಅಕ್ಷರ ನನ್ನ ಬಿಟ್ಟು ಹೇಳಲ್ವಲ್ಲ ಇವ್ ನಮ್ಮ ನಿನಾಡ. ಮೂರ್ ಮಾತಾಡ್ರೆ ನನಗೆ ಹೊರಗೆ ಹೋಗಂಗಾಗುತ್ತೆ ಉಸಿರು ಕಟ್ಟಿ. ಎಲ್ಲಾ ಮಾಡ್ಕೊಡಂಗಿದ್ರೆ ಅವನೇ ಯಾಕೆ ಶಾಸ್ತ್ರ ಹೇಳಕ್ ಬರೋಣ, ಎಲ್ಲಾರ್ಗು ಒಳ್ಳೇದ್ ಮಾಡಂಗಿದ್ರೆ.
ಅಂತೋಂ ಭಜತ್ಕರಂ ಭಂ ಓಂ ಭಜತ್ಕರಂ ಭಂ ಓಂ ಭಜತ್ಕರಂ ಭಂ ಭಂ ಭಂ.
ಹುಡುಗ ಹೋಗ್ಬಿಟ್ಟವನ ಕಿತ್ಕೊಳಕ್ ಹೋಗ್ತಾನೆ.
ಹಲೋ,
ಯಾರು ಸ್ವಾಮಿ ಒಂದ್ ಸ್ವಲ್ಪ ಉಸಿರು ಮಾತಾಡ್ಬಿಟ್ರೆ ಹೇಳಿ ಸ್ವಾಮಿ, ಅಮಾವಾಸ್ಯೆ ಆಗ್ತದೆ,
ಆ
ಅಮಾವಾಸ್ಯೆ ಹೆದ್ರಿಕೆ ಆಗ್ತದೆ. ಏನ್ ಹೇಳಿ ಹೆಂಗ್ ಒಂದೇ ಸಮ ಕೇಳ್ಬಿಟ್ರೆ ನಾವ್ ಏನು ಅಂತ ತಿಳ್ಕೊಳ್ಳೋಣ, ಒಂದರ ಅರ್ಥ ಆಗಲ್ಲ ನಮ್ಗೆ.
ನಿನ್ನ 2 ತಿಂಗಳಿಂದ ನಿನ್ನ ಹೊಟ್ಟೆ ಊದಿಕೊಂಡು ನಿನ್ಗೆ ತುಂಬಾ ನಷ್ಟವಾದ ಸಾವು ಸಂಭವಿಸುವಂತ ಕಾಯಿಲೆ ಬಂದಿದೆ, ನಿನಗೆ ಗೊತ್ತಾನೋ?
ಶಾಸ್ತ್ರ ಕೇಳೋದು ಬೇಡ, ರಾತ್ರಿನಾಗ ಎತ್ತೊಳ್ಳೆ ನಿದ್ದೆನೆ ಬರಲ್ಲ.
ಕಂದ,
ಅಯ್ಯೋ ಅಮ್ಮ, ನನ್ನ ಕಿವಿ ಹೋಗ್ತೀವಲ್ಲ ನೀವು ತಾಯಿ ಯಾರು? ಫೋನ್ ಮಾಡೋದ್ ಬಿಟ್ಟು ನನಗೆ ಮಾಡ್ತಾನಲ್ಲ ಈ ಸ್ವಾಮಿ ನನ್ ಮಗ, ಇವ್ ನಮಗ್ ಕೊರೋನಾ ಬಂದಿತ್ತು ಅಂತ ಅದ ತಿಳ್ಕೊಂಡಿದ್ವಿ ನಾವು.
ಅಮಾವಾಸ್ಯೆ ಗ್ರಹಣದ ನಂತರ ಇವತ್ತು ರಾತ್ರಿ 12:30ಕ್ಕೆ ನಿನ್ನ ಸನ್ನಿವೇಶಗಳನ್ನು ದೂರ ಮಾಡಿ ಆ ಮಾತೆಯನ್ನು ಆಹ್ವಾನಿಸಿ ನಿನ್ನ ಕಷ್ಟಗಳನ್ನು ದೂರ ಮಾಡಿ ನಿನಗೆ ಒಂದು ಹಂದಿಯನ್ನು ತಂದು ಕುಯ್ದು ನಿನಗೆ ಚಂಡಿ ತಾಯಿಗೆ ಆಹುತಿಯನ್ನು ಕೊಟ್ಟು ನಿನಗೆ ಒಳ್ಳೆಯದು ಮಾಡಿರ್ತಕ್ಕಂಥ ನಾನು ಪೂಜಾರಿ ನಮ್ಮ ಶತ್ರುಗಳನ್ನೆಲ್ಲ ಕ್ಷಮ ಮಾಡಿದರಿದೆ, ನಿನ್ನಂತ ಶತ್ರುಗಳನ್ನೆಲ್ಲ ನಾಶ ಮಾಡಿದರಿದ್ದರೆ ನಾನು ಸುಂದ ಪಡಗರನೇ.
ನಿನ್ನ ತಿಖ ಹೊಡೆದೋಗಂಗ ಕುಂತಿಯಲ್ಲ ನೀನ್ ಸ್ವಕ ಚಿಕ್ಕದಾಗಿ ನನ್ ದೇವ್ರ ಹುಟ್ಸಿರ ಹೆಂಗನ ಮಾಡ್ಲಿ, ನೀನೇ ನನ್ ತಿಖ ಹೊಡೆದೋಗ ಮಾತಾಡ್ತೀಯಲ್ಲ ನೀನು. ಒಂದೇ ಸಮಕ್ಕೆ ಉಸಿರು ಕಟ್ಟೆ ಆಗುತ್ತೆ ನನಗೆ.
ನನ್ನ ಮಾತನ್ನು ಧಿಕ್ಕರಿಸಿ ಮಾತನಾಡುತ್ತಿರುವ ನಿನಗೆ ಒಳ್ಳೇದಾಗಕ್ಕಿಲ್ಲ, ನಿನಗೆ ಒಳ್ಳೇದಾಗಕ್ಕಿಲ್ಲ, ನಿನಗೆ ಒಳ್ಳೇದಾಗಕ್ಕಿಲ್ಲ.
ಹಾ, ಯಾಕೆ ಜಮೀನ್ ಮಾಡ್ಕೊಂಡಿದ್ದೀನ ಅಥವಾ ನಿಮ್ ಮನೆ ಹಾಳು ನಿಮ್ ಮನೆ ಬೆಂಕಿ ಇಕ್ಕಿದಿನ? ಬರೇ ಎಲ್ಲ ಕೆಟ್ಟದ್ ಮಾಡಿ ಮಾಡಿ ನಮ್ಗೆ ಕೈ ಹೊತ್ತು ಕೊಟ್ಟಾರ 1 ರೂಪಾಯಿ ಕೊಡ್ದಂಗ ಆಗೋತು.
ನನ್ನನ್ನು ಧಿಕ್ಕರಿಸಿ ಮಾತನಾಡುವಷ್ಟು ಸೊಕ್ಕೆ ನಿನಗೆ.
ಓ ಅದೇ ಅಡಿಗೆ ಏನೋ ಬೇದಿಗೆ ಇದೆ ನೋಡ್ ಹೋಗಿ, ನೀವು ಟೀಕಾರ್ದವ್ರು ಊರ್ ಬಾಗ್ಲಾದಂಗ ಕೂಕಂತೀಯ, ಯಾರೋ ಸಾಲ ಕೊಡೋರು ಅಂತ ಕೂತಾರಲ್ಲ ಹಂಗೆ.
ಆ ತಾಯಿ ಜಗನ್ಮಾತೆ ಅಮ್ಮ
ನಮ್ಮ ಅಮ್ಮ ಹೊಲ್ದಾಗ ಐತೆ.
ಅಮ್ಮ
ಐತೆ ಹೊಲ್ತ ಅಜ್ಜಿ ಐತೆ ನಮ್ಮ ಹೊಲ್ದಾಗ ಇದೆ. ನೀರಪ್ಪ ಹಾಕ್ತಂಗ್ ಕುಡ್ದ್ಬಿಟ್ಟವನ್ ಗುಡ್ರದಾಗೆ.
ಕಂದ ಕಂದ
ಸ್ವಾಮಿ
ಕಂದ
ಕಂದಗ ನಿಮ್ಮ ಅಮ್ಮನು ತಿರ್ಗಿ ಇನ್ನೊಂದ್ಸಲ ಫೋನ್ ಮಾಡಿದ್ರೆ ಎಲ್ಲಿ ಇದ್ದೀಯೋ ಅಲ್ಲಿ ಕಾಮ ನಿನ್ಗೆ ಮಾಟ ಮಾಡಿಬಿಡ್ತೀನಿ.
ಆ ನಂದು ಕಷ್ಟದಲ್ಲಿ ಒಂದು ಮಿಟ್ಟದಲ್ಲಿ ನಿನ್ನ ಪೂಜೆ ಪುನಸ್ಕಾರಗಳನ್ನು ಮಾಡಿ ಶತಸಿದ್ಧರನ್ನು ಮಾಡಿ ಹಿಮಾಲಯದಲ್ಲಿ ನಿನ್ನ ತಪಸ್ಸನ್ನು ಮಾಡಿ ನಿನಗೆ ಒಳ್ಳೇದಾಗಬೇಕು ಅಂತ ನಾನು ಅಲ್ಲಿಂದ ಕಾಲ್ನಡಿಗೆಯಲ್ಲಿ ನಡೆದುಕೊಂಡು ಬಂದು ನಿನಗೆ ಮುನ್ನಾಡು ಮಾಡಿಕೊಂಡು ನೀನು ಹಿಂಗ ಮಾಡಿಸಿಕೊಂಡು ನೀನು ತಲೆನೋವು ಮಾಡಿಸಿಕೊಂಡು ನಿನಗೆ ತಲೆನೋವು ಬರೋದಕ್ಕಿಂತ ಹೊಟ್ಟೆ ನೋವು ಬರೋದಕ್ಕಿಂತ ಅಂತ ನಿನಗೆ ಯಾವುದೇ ರೋಗ ರುಜಿನಗಳು ಮಾಡೋದಕ್ಕಿಂತ ನಿಮ್ಗೆ ಒಳ್ಳೇದಾಗಬೇಕು ಅಂತ ನಾನು ಕಷ್ಟಪಟ್ಟು ಮಾಡಿ ನಿನ್ನ ಮಗನನ್ನು ಮದುವೆ ಮಾಡಿ ನಿನಗೆ ಹೆಂಡತಿಗೆ ತುಂಬ ವ್ಯಾಪಾರ ಆಗಂಗೆ ಮಾಡಿ ನಿನಗೆ ಒಳ್ಳೆ ಕಲೆಕ್ಷನ್ ಆಗಂಗೆ ಮಾಡಿ ಮತ್ತು ಮಗಳಿಗೆ ಒಂದು ಬೇರೆ ಕಡೆ ಸಂಬಂಧವನ್ನು ಹುಡುಕೊಂಡು ಕೊಟ್ಟು ನಾನು ತುಂಬಾ ಚೆನ್ನಾಗಿ ಪೂಜೆ ಪುನಸ್ಕಾರಗಳನ್ನು ಮಾಡಿ ನಿನಗೆ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ.
ಅಯ್ಯೋ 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 ಅಮ್ಮ ಅಯ್ಯಯ್ಯಪ್ಪ ನಾ ಕೆಟ್ಟಿ ನಂಗೆ ಮೂರ್ ಮಾತಾಡುವಾಗ ಉಸಿರು ಕೆಟ್ಟದಂಗ ಆಗುತ್ತೆ. ನೋಡ ಬಗ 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 ಅಂತ ಅಂತಾರಲ್ಲ ಯಾವಾಗ್ಲೂ ಮಾತಾ. ಹ್ಮ್ ಹ್ಮ್ ಇನ್ನೆಷ್ಟ್ ಕುಡ್ದಿರ್ಬೇಕು
ಹ್ಮ್ ಹ್ಮ್ ಹ್ಮ್
ಯಾರನ್ನ ಹಿಡ್ಕೊಂಡಲ್ಲಿ ಪಕ್ಕದಾಗಿರೋ ಹಂಗಿಂಗೆ ಬರ್ತಾ ಚೆಚ್ಬಿಟ್ರಪ್ಪ ಅವನಿಗೆ. ಇನ್ನು ಅವನಿಗೆ ಗಾಳಿ ಹಿಡ್ದಾಗ ಈಗ ಸ್ವಾಮಿನ ಯಾರು ಕಾಣ ನಂಗೆ.
ನಾನು ಹಿಮಾಲಯದಲ್ಲಿ ತಪಸ್ಸುಗಳನ್ನು ಮಾಡಿ ಸಾವಿರಾರು ವರ್ಷಗಳಿಂದ ಕೂತು ತಪಸ್ಸನ್ನು ಮಾಡಿದ ತಾಯಿಯನ್ನು ಆಹ್ವಾನಿಸಿ ಅಲ್ಲಿ ನಾನು ಕೇಳಿದಾಗ ನನ್ನ ಭಕ್ತನಿಗೆ ಯಾಕೆ ತಾಯಿ ಇಂಥ ಕಷ್ಟವನ್ನು ಕೊಡ್ತಿದ್ದೀಯಾ ಅಂತ ಕೇಳಿದಾಗ ತಾಯಿ ನನ್ನ ಮಗನಿಗೆ ಪೂಜೆ ಪುರಸ್ಕಾರಗಳನ್ನು ಕೊಡ್ತಿಲ್ಲ, ನಾನು ನಿನಗೆ ಹೇಳುವುದೇ ನೀನು ಈ ಅಮಾವಾಸ್ಯೆಗಿಂತ ತಾಯಿ ಹತ್ರ ಹೋಗಿ ಪೂಜೆಯನ್ನು ಮಾಡಿಸ್ಕೊಂಡು ಬಂದ ತಕ್ಷಣ ನಿಮ್ಗೆ ಒಳ್ಳೇದಾಗ್ಲಿ ಅಂತ ಮಾಡಿಕೊಂಡ.
ನಮ್ಮ ಕರ್ಮನ ಕ್ಯಾಯ ಹೋಗಪ್ಪ ತೋ. ಅಯ್ಯೋ ನಮ್ಮನ್ನ ಯಾವ ಇದು ಬೇಡ, ನಮ್ ಮನ್ದೇವ್ರೆ ಸಾಕು ಸ್ವಾಮಿ, ನನಗೆ ಫೋನ್ ಮಾಡ್ಬೇಡ್ರಿ, ನಿಮ್ ಮನೆ ಹಾಳಾಗೋಗ ನೀನು ನೀನ್ ಸ್ವಾಮಿ. ನಾನ್ ಹಿಂದಿಂದ ಇರಪ್ಪ ಮಾತ್ರೆ ಎಲ್ಲ ಖಾಲಿ ಆಗು, ಅಂಗಡಿಯಾಗ ತಂದಿದ್ದವು ಖಾಲಿ ಅದು, ಇಲ್ಲಿ ನಾನ್ ತಂದಿದ್ದವು ಖಾಲಿ ಅದು.
ನೀನು ಈ ತರ ನೀನು ಅಭ್ಯಾಸ ಮಾಡಿಸ್ಕೊಂಡ್ರೆ ನೀನು ಮಾತ್ರೆ ನುಂಗಿ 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 ಎರಡು ಕಿಡ್ನಿಗಳೆಲ್ಲ ಫೇಲ್ ಆಗಿ ಕೊನೆಗೆ ನಿನ್ನ ಹೊಟ್ಟೆ ಬತ್ತಾ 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 ಊದ್ಕೊಂಡು ಕೊನೆಗೆ ಒಂದು ಆಪರೇಷನ್ ಇಲ್ಲದ ಆಪರೇಷನ್ ಫೇಲ್ಯೂರ್ ಆಗಿ ನಿನ್ನ ನಾವು ಕ್ಷಮಿಸಿ she is dead ಅನ್ಬೇಕು ಡಾಕ್ಟ್ರು. ನಿನ್ನ ಸಾವಿನ ನಂತರ ನಿನ್ನ ಮಕ್ಕಳೆಲ್ಲ ಕುಡಿದು ಕುಪ್ಪಳಿಸ್.
ಅಯ್ಯೋ ಮಶಾನ್ ಮಾಡ್ದಂಗ್ ಮಾಡ್ತಿಲ್ಲ ನೀನ್ ಸಾಯಾಗಿ ಸ್ವಾಮಿ. ನೀನ್ ನನಗೆ ಇನ್ನೇನ ಫೋನ್ ಮಾಡ್ರಿ ನೋಡು. ಹಳೆವು
ಹಲೋ
ನಿನ್ನಿಂದ ಅರ್ಧ ನಾನ್ ನಾಳಾಗೋದೆ, ನಿನ್ನಿಂದ ಅರ್ಧ ನಾನು ಹಾಳಾಗೋದೆ. ಫೋನ್ ಇದು ಮಾತಾಡಿ ಮಾತಾಡಿ ನಾಲ್ಗೆನೆ ಇಲ್ದಂಗ ಆಗೋತ್ ನನ್ಗೆ.
ಕಂದ ಕಂದ
ಓ
ಕಂದ ಕಂದ,
ಓ ಓ
ಈ ಮಾಲದಲ್ಲಿ ನಿನ್ನ ಪೂಜೆ ಪುರಸ್ಕಾರಗಳೆಲ್ಲ ಮಾಡಿ ನಿನಗೆ ಬಂದು ಎಲ್ಲ ಒಳ್ಳೇದಾಗ ಮಾಡಿಲ್ವನ ನಾನು?
ನೀನ್ ಸಿಕ್ಬಿಟ್ರು ನನ್ ಕೈಗೆ ಒಂದು ಇಲ್ದಂಗ ಆಗೋದ ನನ್ಗೆ.
ಏನು? ಹಲೋ,
ಕೂದಲುಗಳು
ಹಾ,
ಕೂದಲುಗಳು
ಯಾಕೆ ಮಂಡೆ ಕೊಟ್ಟಿಲ್ಲ ಮೊನ್ನೆ ಧರ್ಮಸ್ಥಳಕ್ಕೆ ನೀನು?
ಅದಲ್ಲ.
ಹ,
ಏ ನನ್ ತಲೆ ಕೆಡಿಸ್ಬೇಡ ಇಕ್ರಿ.
ಏ ಕಂದ.
ಅಯ್ಯೋ ಅಪ್ಪ, ಅಯ್ಯೋ ಅಮ್ಮ ಲಾಸ್ಟ್ ಮನೆ ಕೂತ್ಕೊನಲ್ಲ.